ಮತ್ತೇನ್ರಿ ಕಾಕ, ಹೊಸ ವರ್ಷ ಗೊತ್ತ ನಿಮ್ದೇನ್ ವಿಶೇಷ?
ಎಲ್ಲಿ ವಿಶೇಷ ಮರ? ಏನ್ ನಿಮ್ಮ ಕಾಕು ಹೊರಗೆ ಕೂತಿಳ, ಒಂದ್ ನೂರು ರೂಪಾಯಿ ಗಪ್ಮಾಗಿ ಗೊತ್ತಿದ ತಕೊಂಡ ಹೊಟ್ಟೆ ತಂಡು ಎತ್ತಿ ಬಿಟ್ಟಿತ್ತಪ್ಪ ನಸುಕಿನ್ಯಾಗ.
ಹಾ ಹಾ
ಕಾಕಾರ ಮತ್ತ ಮುಂದೆ ಏನ್ ಮಾಡ್ತೀರಿ?
ಏ ಹೋಗಿ ಒಂದು ಜಾಡ್ತ ಜಾಡ್ಸಿ ಬಂದ್ಬಿಟ್ನಿ.
ಮುಂಜಾನೆ ಮುಂಜಾನೆ ರೀ?
ಹ್ಞೂ, ಮತ್ತೆ ತಂಡಿದ್ದಪ್ಪ. ಇನ್ ನೋಡ, ಒಂದ್ ತಾಸು ಬಿಟ್ರೆ ಫುಲ್ ಬಿಸಿಲ.
ಅಲ್ಲ, ಅಷ್ಟು ಕುಡಿತಿ ಮತ್ತ ತಂಡ್ಯಾಗ ಹೆಂಗ?
ಹ್ಞೂ, ಏನಾಗುದಿಲ್ಲ, ಬಂಡಿ ಜಗ್ಗಿ ಹೋಗ್ಬಿಡ್ತತಿ, ಇದು ಒಳಗ ಗುದ್ದುತ್ತಿರ್ತದಲ್ಲ, ಆ ಹಂಗಾಗಿ ಹೋಗ್ತದ.
ಹಾ
ಏನ್ರಿಪ್ಪ ಕಟ್ಟಿ ಮೀಟಿಂಗ್ ಹಾಜ್ರಿ ಹಾಕಿರ್ಲ? ನಮ್ಮ ಅಡ್ಡದಾಗ ಹಿಂಗ್ ಕೂತೀರಿ ಅಂದ್ರೆ ಏನಾರು ವಿಶೇಷ ಇರ್ಲೇಬೇಕ. ಏನಂತೀರಿ?
ಏನ್ ವಿಶೇಷ ಅಂತ ಕೇಳ್ತೀರಿ ಗುರ್ರನ್ ಪದ. ಇನ್ನ ಎರಡು ದಿವಸ ಬಿಟ್ರ ಹಳಿ ವರ್ಷಕ್ಕೆ ಮಣ್ಣು ಕೊಟ್ಟ ಹೊಸ ವರ್ಷ ಬರ್ಸ್ಕೊಳ್ಳೋದು.
ಏ
ಹೌದ್ ಹೌದ, ನೀನು ಹೇಳೋದ್ ಕರೆಕ್ಟ್ ಐತ್ ನೋಡ.
ಹಂಗ ಬರ್ಸ್ಕೊಳಲ್ಲ. ಹಾ ಮರ ಗಿಚ್ಚಿ ಗಿಲ್ಗಿಲಿ ವಾಟೆ ವಾಂಕ ಪಿರಿಕಿ ಪಿಕ್ ಸಗಂಗ
ಹಾ
ಹಾ
ಫುಲ್ ಒಂದ್ ತಿಂಡಿಲೆ ಪಾರ್ಟಿ ಮಾಡಿ
ಅಕ್ಕ ಹೊಸ ವರ್ಷ ಕರ್ಕೊಂಡ್ಬಿಡುದು.
ಆ ಅದಕ್ಕ ಬಾ ಬಾ ಅಂತ ಕರ್ಕೊಂಡ್ಬಿಡುನು.
ಏ ಓಲ್ಡೇರ ಅಳ್ಕೊಂತ ಹೊಕ್ಕೈತಿ, ನೀವೇರ ತುರ್ಯಾಡ್ಕೊಂತ ನಕ್ಕೊಂತ ಬರ್ತೈತೆಪ್ಪ.
ಹಂಗಾದ್ರ ನಾವಪ್ಪ ನಕ್ಕೋ ತುರ್ಯಾಡ್ಕೊಂಡ್ ಪಾರ್ಟಿ ಮಾಡೋಣಪ್ಪ.
ಹಾ
ಹೌದು, ನನಗೂ ಅದೇ ಬೇಕಾಗೈತೆ.
ಸೊ ಫ್ರೆಂಡ್ಸ್, ಇಷ್ಟತ್ರ ಕರೆ ಐತಿ, ನಮ್ಮಂಗ್ ಪಾರ್ಟಿ ಯಾರು ಮಾಡಿರ್ಬಾರ್ದು. ಆ ರೀತಿ ವೆರೈಟಿ ಪಾರ್ಟಿ ಮಾಡೋಣ ಹೆಂಗತ್ರಿ?
ಏ
ದೋಸ್ತ, variety variety drinks, variety variety snacks, variety variety ಊಟ.
ಹಾ
ಹಾ ಹಾ
ಆ ಯಪ್ಪ, ಚಿಟ್ಟೆಗಡೆ ಚಿಟ್ಟೆಗಡೆ ಕೇಳಿ ಅಯ್ಯೋ ಹಂಗಾರ ವೆರೈಟಿ ವೆರೈಟಿ ಹುಡುಗಿಯರು ಬೇಕಂದಂಗ ನಿಮಗ.
ಹಾ
ಏ ಹುಡುಗಿಯರ ಅನ್ನತ್ಲಿ ನೆನಪಾತ್ ನೋಡ, ಪಾರ್ಟಿಗೆ ನಮ್ಮ ಹುಡುಗಿನೂ ಬರ್ತಾರಪ್ಪ. ನೀವು ನಿಮ್ ನಿಮ್ ಲವರ್ಗಳು ಕರ್ಕೊಂಬರ್ರಿ, ಮಸ್ತ್ ಮಜಾ ಮಾಡೋಣ ಹೆಂಗತ್ರಿ?
ಏ ಹಂಗಂದ್ರ ನಮ್ಮ ಹುಡುಗಿನ ತರ್ತೀನ.
ಹಾ ಕರ್ಕೊಂಬಾ.
ಯಪ್ಪ, ಏನ್ ಪುಣ್ಯ ಮಾಡಿ ಬಂದಿರು, ವೆರೈಟಿ ವೆರೈಟಿ ಹುಡುಗಿಯರನ್ನ ಪಟಾಯಿಸಿ ಬಿಡ್ತೀರಪ್ಪ. ಹುಡುಗರು ಹಡ್ಡಿ ಈ ಮುಸುಡಿಗೆ ಒಂದು ಹುಡುಗಿ ಹೋಲಿ ಬಿಡ, ಒಂದು ಆಂಟಿನೂ ಬೀಳುವಲ್ಲ. ಕಡಿಕ್ ಪಾರ್ಟಿಗೆ ನಮ್ಮ ಮುದುಕಿಗೆ ಬಾ ಆತನು ಉಂಗುಟರಿ ಹಂಗ ಬಿಡಿತಾಳ.
ಏ ಕಾಕ, ಇಷ್ಟಕ ಮುಗಿತೇನೆ ಜೀವನ. ಹಿಂದೆಲ್ಲ ನಾಳೆ ನಿನಗೊಂದು ಮುದುಕಿ ಸಟ್ಟಕ್ಕಳ.
ಹಾ ಇದಕ್ ನೀ ಏನಂತಿಪ್ಪ ರಮೇಶ?
ನಂದ ಅನ್ನಕ್ ಏನೈತೆಪ್ಪ ಅವನವನ, ನನಗೂ ನಮ್ಮ ಹುಡುಗರ ಆಸೆನೇ ಐತಿ. ಆದ್ರಾಗ ಚಿಕನ್ ಗುನ್ನಿ ಬಂದೈತಿ, ಅದಕ್ಕಾಗಿ ಮನ್ಯಾಗ ಹಿಂಗ್ ಕುಂತಾಳಾಕಿ.
ಏ ಮಾರಾಯಣ, ಪಾರ್ಟಿ ಬಂದ ಚಿಕನ್ ತಿಂದ್ ನೋಡೋಣ, ಈಗ ಚಿಕನ್ ಗುಣಿಯನ ಹೋಗ್ತೈತಿ, ತಾನಾಗಿ ಬರ್ತಾಳೆ.
ಬಾರ್ಪಾ ರಾಜ್ಕುಮಾರ, ನೀ ಯಾವಾಗ ಎಂ ಬಿ ಬಿ ಎಸ್ ಕಲ್ತ್ ಬಂದಿ? ಚಿಕನ್ ತಿಂದ್ರೆ ಚಿಕನ್ ಗುಣಿ ಹೋಗತಿ. ಆಗೋದು ಮಾತಾಡ್ರ ಒಳ್ಳೆ. ನಿನ್ ನಿನ್ ಬಾಯಾಗ ಚಿಕನ್ ಲಾಲ್ ಬಾಬಾ ಇಟ್ಟು ಹೊಡಿತೀನಿ ನೋಡ ಮತ್ತ.
ಏ ಅದೆಲ್ಲ comedy ಬಿಡ್ರಿಪ್ಪ. ನಾಳೆ ಪಾರ್ಟಿಗೆ ಏನೇನ್ ತಯಾರು ಮಾಡ್ಬೇಕು ಮಾಡ್ಕೋರಿ. ನಾಳೆ ಪಾರ್ಟಿಗೆ ಏನು ಕಡಿಮೆ ಬೀಳ್ಬಾರ್ದ ಮತ್ತ.
ಕಕ್ಕ ಲಿಸ್ಟ್ ತಗೋ, ಪಟ ಪಟ ಬರೀ.
ಏ ಪೆನ್ ನಾಳೆ ಕೊಡಪ್ಪ, ಕೊಡು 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 ಮಾಡು.
ಆಯ್ತು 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 ಇಡಿ ಕನ್ನತಿ ಎಲ್ಲ ಇದಕ್ಕೆ.
ತಾಯಿಲಿ ತಾಯಿಲಿ ಇಷ್ಟೆಲ್ಲ ಬೇಕಾ?
ಲಿಸ್ಟ್ ಅಂತೂ ರೆಡಿ ಆತು, ನಡಿ ಸಂಜೆ ತನಕ ಹೋಗು ನೀನು.
ಹ್ಮ್
ಹಾ ನಡಿ.
ಹಾ ಬರ್ರಿ.
ನೀವು ಮಾಡ್ಕೋರಿ, ನಾವು ಪಾರ್ಟಿರಲ್ರಿ, ನಾವು ಹೋಗ್ತೀವಿ, ನೀವು ಮಾಡ್ಕೋರಿ.
ಏ ಯಾಕ್ರು
ನೀವ್ಯಾಕ
ನಾವು ಹೋಗ್ಬರ್ತೀವಿ, ನಮ್ ಕಡೆ ರೊಕ್ಕ ಇಲ್ಲ, ಹೋಗ್ ಬರ್ರಿ ನೀವು.
ಇವ್ರು ಬಿಡಂಗಿಲ್ಲ.
ಹೋಲ್ ಬಿಡು, ಅದ ನಮ್ದು ಪಾರ್ಟಿ ಉಳ್ಕೋತ್ ಬಾ ನಡಿ.
ನಡಿ ಬರ್ರ. ಶಿವ ಶಿವ
ಎಣ್ಣೆ ಕೊಡ್ರಿ, ಒಳ್ಳೆ ಎಣ್ಣೆ ಒಂದ್ ಎರಡು ಪ್ಯಾಕೆಟ್ ಕೊಡ್ರಿ, ಎರಡು ಪ್ಯಾಕೆಟ್
ಏಟನ ಒಂದ್ ಕಿಲೋ
ಎಷ್ಟು ಇರ್ಬೇಕು ಇವ?
ಅಪ್ರಿ. ಮತ್ತ ಇದನ್ನು ಕೊಡ್ರಿ, ಒಂದು ಸಕ್ರಿ ಕೊಡ್ರಿ.
ಏಟನ
ಒಂದ್ ಕಿಲೋ.
ಯಪ್ಪ ನೀಡಿ ಇಡಿ ಪಟ್ ನೀಡಿ.
ಇನ್ನೊಂದ್ ಸರಿ ಪಟ್ನ ಮತ್ ಮಸಾಲೆ ಪ್ಯಾಕೆಟ್ ಅಂತ ಕೊಡ್ರಿ.
ಮತ್ತೆಂತ ತಗೋಣ? ಮಸಾಲೆ ಪ್ಯಾಕೆಟ್ ಒಂದು ಕೊಡ್ರಿ.
ಏ ತರ ತರ ಗಾಡಿ ಸ್ನ್ಯಾಕ್ಸ್ ಬಾರಿ ಅದಾವ ಇಲ್ಲಿ, ಫುಲ್ ಅದಾವ.
ಬಾರಿದವು.
ಇಲ್ಲೇ ತೊಗೊಂಬಿಡಿ ಸ್ನಾಕ್ಸ್ ಮತ್ತೆ.
ಏ ಗಿತ್ತ ಇಲ್ಲೇ ತಗೋ, ತಗೋಬಿಡ
ತಗೋ ಬಾರ್ಸ ಪಟ್ನ.
ಎಷ್ಟು ಎಷ್ಟು ತಗೋಣ?
ತಗೊಂಡ್ರೆ ಸಲ ಹಂಗ
ಕೈ ಕೈಯಾಗ ತಿಂದಿ ಮತ್ತೆ ತಡಿ, ರೊಕ್ಕ ಕೊಡ್ತೀನಿ ಅಣ್ಣ.
ಏನಪ್ಪ.
ಒಂದು ಹತ್ತು ರೂಪಾಯಿ ಕೊಡ್ರಿ.
ಏ ಹತ್ತು ರೂಪಾಯಿ ಯಾರಿಗೂ ಸಾ ಕಾಕಾಗ ಸಾಲುದಿಲ್ಲ.
ಹತ್ತು ರೂಪಾಯಿ ಸಾಲದಿಲ್ಲ ಮಳೆ,
ಮತ್ತೆ ತಗೋಣ.
ಒಂದ್ ಐವತ್ತು ರೂಪಾಯಿ ತಗೋ.
ಒಂದ್ ಶಂಬರ್ ರೂಪಾಯಿ ತಗೋ.
ಹೇಳ್ರಿ, ಏನ್ ಹಾಕ್ಲಿ ರೀ?
ಬೈ.
ಹಾ ಹೇಳ್ರಿ.
ಒಟ್ಟ ಬಾಯನ್ ಹೊಲಸ್ ತೊಳಿಬೇಕ.
ಏ ಭಾರಿ ಮಾಡ್ತೀನಿ ರೀ. ಹೇಳ್ರಿ, ಎಲ್ಲ ಹಾಕ್ಲೇನ್ರಿ?
ಹಾಗೆಲ್ಲ ಎಲ್ಲ ಪದ್ದಸ್ರಿ ಪದ್ದಸ್ರಿ.
ಅಲ್ಲ
ನಡ್ರಿ ಪಟ್ನ ಹೋಗ್ ನಡ್ರಿ.
ಮಸಾಲೆ ಶೇಂಗಾ ಹಾಕ್ತೀನಿ.
ಏ ಸಾಕ್ ಸಾಕ್, ಮನಸ್ ದೊಡ್ಡದೈತ್ರಿ.
ಏ ಗುಲ್ಬರ್ಗ ಶೇಂಗಾ ರೀ ಇದು, ಗುಲ್ಬರ್ಗ ಮಿಸಲ್ ಇದೆ.
ಹಾ
ಹಾ ತೋರಿ ತೋರಿ ಸಾಕ್ ಬರ್ರಿ.
ತಗೋರಿ, ಸಾಕೇನ್ರಿ?
ಹಾ ಬರ್ರಿ.
ನಡಿಲ್ರಿ.
Thank you ರೀ, thank you thank you.
ಹಾ ಏನ್ ಬರೀ ಸಿಗರೇಟ್ ಸೇರ್ಕೊಂಡ್ ಕುಂದಿರ್ತಾನ ನೀವ?
ಏ ಬರೀ ನಿಂಬೆಕಾಯ ನಿಂಬೆಹಣ್ಣ ಅಲ್ಲ ಇಲ್ಲೇ ತಗೋರಿ.
ಒಂದ್ ಹತ್ತು ಇಪ್ಪತ್ತು ಕೆಜಿ ಕೊಡ್ರಿ.
ಅಲ್ಲ
ಹಾ ಅಲ್ಲ ಐತ್ಲ ಇಲ್ಲಿ ಒರಿಜಿನಲ್ ಕೊಡ್ತಾರ.
ಏನ್ ಕಾಡಕತ್ತೀವ್ ನೀ?
ಹೆಚ್ಚಿಗೆ ಬೇಡ.
ಹಣ್ಣು ಹಣ್ಣು ತಗೋ ಕಾಕ.
ಹಾ ಹಾ ಚಲೋ ತಗೋರಿ.
ಎಟ್ರಿ?
ಮೂವತ್ತು ರೂಪಾಯಿ ತಾರಪ್ಪ, ಮೂವತ್ತ.
ಹಾ ತೋರಿ. ಒಂದ್ ಮೂರ್ ಕೆಜಿ ಕೊಡೋಣ.
ಹಾ ಫುಲ್
ಹಾ
ಸಾಕ್ಲಾ?
ಆರು ಲೆಗ್ ಪೀಸ್ ಬರ್ತಾವ.
ಹಚ್ಚ ಕಡಿದ.
ಎಲ್ಲಿ ಹೋದ್ರ ಬಾಳ ಕಾಡ್ತಾನಪ್ಪ ಅವ.
ನಿಂದ್ರಿ ಮರ.
ಏನಾತ?
ಏ ರಾಮಗಿರಿ ಫುಲ್ ಕರ್ನಾಟಕಕ್ಕೆ
ನಡಿ ಕಾಕ, ಹಂಗಾರೆ ಹೋಗೋಣ.
ಹಾ ಇದ ವ್ಯವಸ್ಥೆ
ನಮಗ ಬರ್ರಿ.
ಬರ್ರಿ, ಇಲ್ಲೇ ಐತಿ ನಮ್ಮ ಬಾರ್, ಇಲ್ಲೇ ಐತಿ ಬರ್ರಿ.
ಹಾ ನಿಮ್ ನಿಮ್ ಬ್ರ್ಯಾಂಡ್ ಹೇಳ್ರಿಪ್ಪ ಪಟ್ ಪಟ್.
ನಮಗ ಬಿ ಪಿ ಶುಗರ್ ಬೇಕ.
ಏ B P sugar B P sugar. ಹಾ ಕಾಕ ನಿನಗೇನ?
B P S K.
ನನಗ ಎರಡು ಒರಿಜಿನಲ್ ಚಾಯ್ಸ್ ಆದ್ರೆ ಸಾಕಪ್ಪ.
ನನಗೆ ಎರಡು ವರ್ಷ ಚಾಯ್ಸ್. ನನಗೊಂದ್ ಎರಡು ಊಟಿ ಕೊಡ್ರಿ.
ಊಟಿ ಏನ್ ಗೋವಾನು ಊಟಿ ಅಂದ್ಯಾ
ಏ ಓಟಿ ಓಟಿ ಪ್ಯಾಕ.
ಕಾಕ, ನನಗೊಂದ್ ನಾಲ್ಕು ರೂಪಾಯಿ ಐ ಬಿ.
ಏ ನೀ ಏನ್ ದೊಡ್ಡದ ಇಳಿಸಿದ್ಲೆ ಒಮ್ಮೆ?
ಕಕರ, ನನಗೊಂದ್ ಎರಡು ಕಿಂಗ್ ಪೀಸ್ ತೋರಿ, ಕಿಂಗ್ ಪೀಸ್.
ಹಂಗ ಅದು ನಾವು
ಏ ಕಿಂಗ್ ಫಿಶರ್ ಅದ ಫಿಶರ್
ಸಿಕ್ಕಲ್ಲ ಹೋಗ್ಬಾರ. ಹ್ಞೂ ಹ್ಞೂ
ಪಿಸೇರ
ಬಿಟ್ರ ಬರ್ಗರ್ ಅತ್ತ ನೀವ.
ಇಲ್ಲ, ನಾ ಅದನ್ನ ಪಿಸ್ಕೆ ಮಾಡಿಲ್ಲ ಅದನ್ನ.
ಅಲ್ಲ ಅಲ್ಲ ಅಲ್ಲ
ಏ ಮಾರೆ ಕೊಡ್ರಿ ನಾ ಪಟ್ಟ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಒಂದೇ ಒಂದ್ರಾಗ ಕೊಟ್ಬಿಡ್ರಿ.
ಏ ಗಿಡ, ನೀ ಇಟ್ಟಾದ ನಿನಗೆ ಯಾಕೆ ಬೇಕು?
ಎಲ್ಲ ಬೇಕ.
ಹತ್ತಡಿಸಿಗಂಡ.
ಹಾ ಪ್ಯಾಕ್ ಕೊಟ್ರಿ ತೋರಿ ಬ್ಯಾಗ್.
ಮಲಕ್ರ ಮತ್ತ ನಮ್ ದಿವಸ ಒಟ್ಟು ಕೊಟ್ಬಿಡ್ರಿಲ್ಲ.
ತೋರಪ್ಪ, ಎಲ್ಲ ಇದ್ರೊಳಗೆ ಐತಿ, ಪ್ಯಾಕ್ ಮಾಡಿ ಇಟ್ಟಿನಿ, ತೊಗೊಂಬಿಡು.
ಹಾ ತೋರಿ.
ಬರೋಬ್ಬರಿ ಹಾಕಿರಲ್ರಿ?
ಬರಬರಿ ಐತಿ, ಬರಬರಿ.
ಏ ಹೋಗಿತ್ತ ನೀವ?
ಏ ಗಪ್ಪ ಮಾರ, ನಾ ತಗೋತೀನಿ.
ಏ
ಒಗದಿವು.
ಹೋಗ್ಯಾಲ ಒಟ್ಟ.
ಹೋಗದೆ ಗಜ್ಜ ಬೀಳ್ತಾವ ಮತ್ತೆ.
ಹೊಟ್ಟಿಗೆ ತಿಂದ್ರ ನಡಿ. ಏ ಬರ್ರಿ.
ಬಿಲ್ ಕೊಟ್ರಿಲ್ಲ?
ಬಿಲ್ ಕೊಡ್ರಿ, ಬಿಲ್ ನಾ ಕೊಡ್ಬೇಕ?
ಏ ಬಿಲ್ ಕೊಡ್ಬೇಕ, ಬಿಲ್
ಏ ಬಿಲ್ ಕೊಟ್ಟು ಬನ್ನಿ. ಏ ಬರ.
ಯೋ ನಿಮ್ನ ಅಲ್ಲ, ನನಗಟಪ್ಪ ಆಯ್ತು ಹೋಗ್ತಾರ ನೋಡ್ರಿ ಇವ್ರು.
ಕೊಡುವ, ಬಿಲ್ ಕೊಟ್ಟವ. ಯಪ್ಪ ಏ
ತಲ್ ತಲ್ರಿ
ವಾಪ
ಎಲ್ಲಿ ಹೋಗ್ತೀವ ಕಾಕ? ನಮ್ಗೆ ವಜ್ಜಾಗಿದ್ದಿಲ್ಲಿ.
ಮಾಡಬಾರ್ದು ಕಾಣ್ತೀನಿ.
ಏ ವಾತು ಮಾರ, ಪಡ ಬಡ ನಡಿ ಮುಂದೆ.
ಅಲ್ಲಿ ಎಲ್ಲಿ ಹೋಗ್ತೈತೆ ಹೋಲಪ್ಪ.
ವಾತಾವರಣ ಮಾಡ್ರೇನ?
ಪಟಕನ ಹೋಗ, ಪಟಕನ ಹೋಗ. ಎಣ್ಣೆ ಆಗಿ ಮಾಡ್ಕೊಂಬಂದ ನಾನು ಕೆಲಸ ಬೇಡ ತಂದ. ಹಬ್ಬ ಮಗ ಹೋಗ. ಎಲ್ಲಿಗೆ ಪಯಣ,
ಹಾ
ಯಾವುದೋ ದಾರಿ, ಏಕಾಂಗಿ ಸಂಚಾರಿ.
ಹಾ ಏನ್ ಕರ್ಮ ಬಂತಪ್ಪ ನನಗ. ಹ್ಯಾಪಿ ನ್ಯೂ ಇಯರ್ ಪಾರ್ಟಿನಾಗ ಖುಷಿ ಖುಷಿಯಾಗಿ ಹೋಗ್ಬೇಕಂದ್ರ ಈ ದರ್ದರ್ ಗಾಡ್ಯಾಗು ಈಗ ಎಣ್ಣೆ ಹಾಕ್ಬೇಕ. ಏ ಜಲ್ದಿ ಜಲ್ದಿ ಬರ್ರಿಯಪ್ಪ, ಇನ್ನ ಪಂಪ್ ದೂರ ಐತಿ,
ಏ ನಡೆಯುವ ಮರ ಅವನು ಹಡ್ಡಿ ಇಂಥದ್ ಟೈಮ್ದಾಗ ಎಣ್ಣೆ ಹಾಕಿ ಮಾಡ್ಕೊಂಡ್ ಕೂತೀನಿ.
ಜಲ್ದಿ ಬರ್ರಿ,
ಎಂತದು ಎಣ್ಣೆ ಐತದ ಪಂಪ?
ಜಲ್ದಿ ಬರ್ರಿ, ಜಲ್ದಿ ಬರ್ರಿ.
ಏ ಏನ್ ಜಲ್ದಿ ಬರ್ತಾರೋ ಅವನು ಹಡ್ಡಿ. ಅವ್ನು ಸತ್ಯ, ಅವ್ನು ಗುರಿಯ ತಮ್ಮ ತಮ್ಮ ಲವರ್ ಕರ್ಕೊಂಡ್ ಬರಕ್ ಹೋಗ್ಯಾರ. ಎಲ್ಲ ಸಾಮಾನು ನನ್ನ ಮ್ಯಾಗ ಹೆಂಗ್ ಉರ್ಸ್ಯಾರ ನೋಡ. ಹೋಗೋಮಳ ಏ ಇಳ್ಕೊಬರ್ರಿ.
ಏ ಕಾಕ, ನಮ್ ಪರಿಸ್ಥಿತಿ ಅಂತದು ಕಾಕ, ಪರಿಸ್ಥಿತಿ ಎಲ್ಲ ಕುಸ್ತಿ ಇದು.
ಕೆಟ್ಟ ವಾಟಿಗೆ ಏ ಅಲಾ
ನಮ್ ನಮ್ ಲವರ್ ಇದ್ದಿದ್ರಂಗ ನಾವು ಬೂಮ್ ಬೂಮ್ ಅಂತ ಹೋಗ್ತಿದೀವಿ.
ಏನ್ ಪೋ ಅಂತೈತಿ ಇಲ್ಲಿ? ಪಾವು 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 ಅನ್ನಕತೈತಿ.
ಏ ದೋಸ್ತ, ಅವ್ರ ಅವ್ರ ಎಟ್ಟಾದ್ರ ಹೀರೋಗಳಪ್ಪ, ನಾವು ಸೈಡ್ ಆರ್ಟಿಸ್ಟ್ಗಳು. ಒಂದಲ್ಲ ಇಂದಲ್ಲ ಒಂದ್ ದಿವ್ಸ ದೇವ್ರ ಕಣ್ಣು ತೆರಿತಾನ. ಬಾನಿ.
ಕಣ್ಣು ತೆರುತ್ತಾನು, ಕಣ್ಣು ಮುಚ್ತಾನು, ಒಂದು ಗೊತ್ತಾಗಲ್ಲ. ನನ್ನಗ ಮಾತ್ರ ಪೂರ್ತಿ ಎಡ್ಡಿ ಹೆಡ್ಕಿನ ಮ್ಯಾಗ ಹೊರಿಸಿಬಿಟ್ಟಾನಪ್ಪ ಭಗವಂತ, ಹೊರಿಸಿಬಿಟ್ಟಾನ. ಪಾರ್ಟಿ ಇಲ್ಲ ನನ್ನ ಬಾಡಿಗೆ ಒಂದು ಕೊಟ್ರ ಇದು ಬಾಡಿಗೆ ಆತು, ಗಾಡಿಗೂ ಆತ. ಒಂದ್ ಲೀಟ್ರ್ ಎಣ್ಣೆ ಹಾಕ್ಸ್ಕೊಂಡ ಗಪ್ಪನ ಹೋಗ್ಬಿಡು ನೋಡಿ.
ಹಾ ಬರ್ರಿ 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 ಬರ್ರಿ.
ಫುಲ್ ಚಿಕನ್ ಹ್ಞೂ ಗಿಚ್ಚಿಗೆ ಗೀಲಿ ಗಿಚ್ಚಿಗೆ
ಈ ಹುಡುಗ್ಯಾರು ಅವಸರ ಅಂದ್ರ ಒಟ್ಟ ಒಂದ್ ವರ್ಷ ಮಾಡ್ತಾರ, ಗಡಬಡ ಅನ್ನೋದೇ ಗೊತ್ತಿಲ್ಲ. ಟೈಮರ್ ಆಗೈತಿ.
ಓ ಗಾಡ್, ಬಂದಪ್ಪ. ಲಘು ಬರಕ್ ಆಗುದಿಲ್ಲ, ಎಷ್ಟೊತ್ತು ಕಾಯ್ಬೇಕು?
ಹಾ, ಮತ್ ಕಾಯ್ಬೇಕು. ಮತ್ತ ಲವ್ ಮಾಡೋ ಮುಂದ್ ಕಾಲೇಜ್ ಮುಂದ್ ಗಂಟ್ ಗಂಟ್ಲೆ ಕಾಯ್ತಿದ್ದಿಲ್ಲ, ಈಗ ಏನಾಗೈತಿ ಕಾಯ್ಲಿಕ್ಕೆ?
ಏ ಕಾಯ್ತೀನಿ ಚೆನ್ನ, ಆದ್ರೆ ಈಗ ಕಾಯಕ್ ಆಗುದಿಲ್ಲ. ಯಾಕಂದ್ರೆ ಇದು ಅಂತಿಂತ ಪಾರ್ಟಿ ಇಲ್ಲ, happy happy new year party ಐತಿ. ಜಲ್ದಿ ಬಾ ಹೋಗುನು.
ನಮ್ಗೋಳ್ ಎಲ್ಲಿ ಕೇಳ್ತೀರಿ ನೀವು? ನಾವು ಮನ್ಯಾಗ ಸುಳ್ಳು ಹೇಳಿ ಬರ್ಬೇಕಾದ್ರ ಎಷ್ಟ್ ಕಷ್ಟ ಐತಿ ಗೊತ್ತನ?
ಹೌದು, ಈಗೇನು ಅಂತ ಸುಳ್ಳು ಹೇಳಿ ಬಂದಿ?
ನಮ್ಮ ಹಾಸ್ಟೆಲ್ದಾಗ ಗೆಳತರೆಲ್ಲ ಕೂಡ್ಸಿ ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಮಾಡ್ಲಿಕ್ಕೆ ಅಂತ ಹೇಳಿ ಬಂದೀವಿ. ನಡಿ ಹೋಗುನು.
ಹಾ ನಡಿ ನಡಿ.
ಶ್ವೇತಾ, ಇವತ್ತು ನಾ ಫುಲ್ ಹ್ಯಾಪಿ. ಯಾಕೆ ಹೇಳು?
ಯಾಕ
ಇವತ್ತು ನೀ ಹೊಸ ವರ್ಷ ಪಾರ್ಟಿಗೆ ಬರ್ತಿಲ್ಲ, ಅದಕ್ಕೆ.
ನೀ ಇಷ್ಟೊಂದ್ ಖುಷಿಯಾಗಿರ್ತಿ ಅಂತಂದ್ರ ಎವ್ರಿ ಟೈಮ್ ನೀ ಎಲ್ಲಿ ಕರ್ದಲ್ಲೂ ನಾ ಬರಕ್ ರೆಡಿ ಅದೇನಿ. ಅಂದಂಗ ಕೇಕ್ ಮತ್ತ ಕೇಕ್ ಹೊಲದಿಂದನ ತೊಗೊಂಬಂದಿರಿಲ್ಲ?
ಏ ಅಲ್ಲಿಂದ ತಂದಿನಿ, ಯಾಕಂದ್ರೆ ನಮ್ಮ ಹುಡುಗಿ ರುಚಿ ನನಗೆ ಗೊತ್ತಿಲ್ಲನ. ಎಲ್ಲ ರೆಡಿ ಐತಿ, ಮಸ್ತ್ ಮಜಾ ಮಾಡೋಣ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ ಮರಿಬ್ಯಾಡ್ರಿ, ಕಮೆಂಟ್ ಮಾಡೋದಂತ್ರು ಮರ್ಯಾಕ ಹೋಗ್ಬ್ಯಾಡ್ರಿ. ಬರ್ರಿ.